Bigg Boss Kannada season 10 ಮುಗಿದು ಹಲವು ದಿನಗಳೇ ಕಳೆದಿವೆ. ಬಿಗ್ ಬಾಸ್ ಕನ್ನಡ ಸೀಸನ್ 10ರಲ್ಲಿ Karthik Mahesh ವಿನ್ನರ್ ಆಗಿದ್ರು. ಬಿಗ್ ಬಾಸ್ ಗೆಲುವಿನ ಬಳಿಕ Karthik Mahesh ಸಿಕ್ಕಾಪಟ್ಟೆ ಫೇಮಸ್ ಆದ್ರು. ಹೊಸ ಸಿನಿಮಾಗಳ ಆಫರ್ ಕೂಡ ಬರ್ತಾ ಇರೋದು ಅವ್ರ ಫ್ಯಾನ್ಸ್ಗೆ ಖುಷಿ ತಂದಿದೆ. ಈ ಮಧ್ಯೆ Karthik Mahesh ತಮಗೆ ಬಿಗ್ ಬಾಸ್ ನಿಂದ ಬಂದ ಹಣದ ಬಗ್ಗೆ ಮಾತಾಡಿದ್ದಾರೆ. ಈ ಬಾರಿ ಬಿಗ್ ಬಾಸ್ ಕನ್ನಡ ಸೀಸನ್ 10ರ ವಿನ್ನರ್ ಕಾರ್ತಿಕ್ ಅವರಿಗೆ 50 ಲಕ್ಷ ರೂಪಾಯಿ ಬಹುಮಾನ ಮೊತ್ತದ ಜೊತೆಗೆ ಬ್ರೆಜಾ ಕಾರು ಮತ್ತು ಎಲೆಕ್ಟ್ರಿಕ್ ಬೈಕ್ ಕೂಡ ಸಿಕ್ಕಿತ್ತು. ಎಲೆಕ್ಟ್ರಿಕ್ ಬೈಕ್ ಬಂದಿದ್ದು ಮಾರುತಿ ಸುಜುಕಿ ಬ್ರೆಜಾ ಕಾರು ಇನ್ನೂ ಅವ್ರ ಕೈ ಸೇರಿಲ್ಲ. ಈ ಬಗ್ಗೆ Karthik Mahesh ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಜೊತೆಗೆ ಎಷ್ಟು ಹಣ ಸಿಕ್ಕಿದೆ ಅನ್ನೋದ್ರ ಬಗ್ಗೆಯೂ ಕೂಡ Karthik Mahesh ತಿಳಿಸಿದ್ದಾರೆ. ಬ್ರೆಜಾ ಕಾರ್ ಬರೋದಿಕ್ಕೆ ಇನ್ನೂ 5-6 ತಿಂಗಳು ಕಾಯಬೇಕು, ಇದಕ್ಕೆ ಇನ್ನೂ ಟೈಮ್ ತಗೊಳ್ಳುತ್ತೆ. ಮನೆ ನೋಡ್ತಾ ಇದ್ದೀನಿ. ಬಿಗ್ ಬಾಸ್ ನಿಂದ ಬಂದ ಹಣದಲ್ಲಿ ಮನೆ ಕಟ್ಟೋದಿಕ್ ಸಾಧ್ಯ ಇಲ್ಲ. ಬೆಂಗಳೂರಲ್ಲಿ ಮನೆ ಕಟ್ಟಬೇಕು ಅಂತ ಅಂದ್ರೆ ಬಿಗ್ ಬಾಸ್ ಹಣ ಎಲ್ಲೂ ಕೂಡ ಸಾಕಾಗೋದಿಲ್ಲ. ನಾನು ಸಹ ದುಡಿಬೇಕು ಅಂತ Karthik Mahesh ಹೇಳಿದ್ದಾರೆ. 50 ಲಕ್ಷ ಗೆದ್ದಿದ್ದೇನೆ ನಿಜ, ಆದ್ರೆ ಅದರಲ್ಲಿ ಪೂರ್ತಿ 50 ಲಕ್ಷ ನಮ್ ಕೈ ಸೇರೋದಿಲ್ಲ. 35 ಲಕ್ಷ ರೂಪಾಯಿ ಮಾತ್ರ ಬರುತ್ತೆ. ಯಾಕಂದ್ರೆ 15 ಲಕ್ಷ ರೂಪಾಯಿ ಟ್ಯಾಕ್ಸ್ ಡಿಡಕ್ಟ್ ಆಗತ್ತೆ. ಹಂತ ಹಂತವಾಗಿ ಹಣ ಬಂದು ಕೈ ಸೇರ್ತಾ ಇದೆ ಅಂತ Karthik Mahesh ಹೇಳಿದ್ದಾರೆ.